ಕಾರವಾರ ನಗರಸಭೆಯ ಸಾಮಾನ್ಯ ಸಭೆ ಶನಿವಾರ ನಗರಸಭೆಯ ಸಭಾಂಗಣದಲ್ಲಿ ಜರುಗಿತು. ಈ ವೇಳೆ ವಿವಿಧ ವಿಷಯಗಳು ಚರ್ಚೆಗೆ ಗ್ರಾಸವಾಯಿತು.
ಸಭೆ ಆರಂಭದಲ್ಲೇ ಸದಸ್ಯ ಗಣಪತಿ ನಾಯ್ಕ್ ನಗರಸಭೆಗೆ ಎಂಜಿನಿಯರ್ ಇಲ್ಲ, ಇದರಿಂದ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಲು ಯಾರೂ ಇಲ್ಲದಂತಾಗಿದೆ. ಕೆಲಸ ಸರಿಯಾಗುವುದೇ ಇಲ್ಲವೇ ಎಂದು ಹೇಗೆ ತಿಳಿಯುವುದು? ಎಲ್ಲ ಕೆಲಸ ಕಾರ್ಯವನ್ನ ಬಿಟ್ಟು ಸದಸ್ಯರು ಕಾಮಗಾರಿ ಸ್ಥಳದಲ್ಲಿ ಇರುವಂತಾಗಿದೆ. ಎಂಜಿನಿಯರ್ ಇದ್ದರೆ ಕೆಲಸಗಳು ಸುಗಮವಾಗಿ ನಡೆಯುತ್ತದೆ, ಎಂಜಿನಿಯರ್ ನಿಯುಕ್ತಿ ಮಾಡಿ ಎಂದರು. ಸಂದೀಪ್ ತಳೇಕರ್ ಮಾತನಾಡಿ, ನಗರಾಭಿವೃದ್ಧಿ ಕೋಶದಲ್ಲಿ ಎಂಜಿನಿಯರ್ ನೀಡಲಾಗಿದೆ ಎಂದು ಹೇಳುತ್ತಿದ್ದಾರೆ, ಆದರೆ ಇಲ್ಲಿ ಯಾರೂ ಕೆಲಸ ಮಾಡುತ್ತಿಲ್ಲ. ಒಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದರೂ ಯಾರಿಗೂ ಗೊತ್ತಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಪೌರಾಯುಕ್ತ ಜಗದೀಶ್ ಮಾತನಾಡಿ, ಇಲ್ಲಿ ಕಾಮಗಾರಿ ನಡೆಯದ ಕಾರಣ ಹೆಚ್ಚು ಬರುತ್ತಿರಲಿಲ್ಲ. ವಾರದಲ್ಲಿ ಎರಡು ದಿನ ಮಾತ್ರ ಕೆಲಸ ಮಾಡಲು ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಎಲ್ಲಾ ಕಡೆ ಇಂಜಿನಿಯರ್ ಕೊರತೆ ಇದೆ. ಎರಡು ಮೂರು ನಗರ ಸ್ಥಳೀಯ ಸಂಸ್ಥೆಗೆ ಸೇರಿ ಒಬ್ಬರನ್ನ ನೀಡಿದ್ದಾರೆ. ನಗರೋತ್ಥಾನ ಕಾಮಗಾರಿಗೆ ನಿಯೋಜಿತ ಎಂಜಿನಿಯರ್ ತಮ್ಮ ಕೆಲಸ ಮಾಡಿದ್ದಾರೆ ಎಂದರು. ಕಾಜುಬಾಗ ಪ್ರದೇಶದಲ್ಲಿ ಹಲವು ಕಡೆ ಬೀದಿ ದೀಪ ಉರಿಯುತ್ತಿಲ್ಲ. ಇದರಿಂದ ಜನರಿಗೆ ರಾತ್ರಿ ವೇಳೆ ಸಂಚಾರ ಮಾಡಲು ತೊಂದರೆ ಉಂಟಾಗುತ್ತಿದೆ. ದೀಪವನ್ನು ಸರಿಪಡಿಸಬೇಕು. ಸದಸ್ಯ ಮಕ್ಬುಲ್ ಶೇಖ್ ಹಾಗೂ ಸುನಂದಾ ನಾಯ್ಕ್ ಬೀದಿ ನಾಯಿ, ಬಿಡಾಡಿ ಜಾನುವಾರುಗಳ ಹಾವಳಿ ಹೆಚ್ಚಾಗಿದ್ದು ನಿಯಂತ್ರಣಕ್ಕೆ ಕ್ರಮವಹಿಸುವಂತೆ ಆಗ್ರಹಿಸಿದರು.
ಟೆಂಡರ್ ಏನು ನಲವತ್ತೈದು ಪರ್ಸೆಂಟ್ ಎಬೋ ಇದೆ. ಆ, ಅದಕ್ಕೇನು ಠರಾವ್ನಲ್ಲಿ ಕ್ಲಿಯರ್ ಕಟ್ ಬರೀಲಿಲ್ಲ. ಅದು ರೀಟೆಂಡರ್ ಯಾವ್ದು ರೀಕಾಲ್ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಂಡು
ನಮಗೆ ಇರೋದೇ ಐದು ಪರ್ಸೆಂಟ್ ಅಬೋವರ್ಗೆ ವರ್ಡ್ ನೋಡಲ್ಲ ನೀನು.
ಐದು ಒಂದು ಹತ್ತು ದಿವಸ ಸ್ಟಾರ್ಟ್ ಉಂಟು, ಯಾರಿಲ್ಲ, ಪ್ಲೀಸ್ ಇಂಜಿನಿಯರ್.
ಹೌದು,
ಆವಾಗ ನೀವು ಯಾಕೆ ಹೇಳಿಲ್ಲ ಸರ್? ನೀವು ಅವಾಗ ನಮ್ಗೆ ಹೇಳ್ಬೇಕಲ್ಲ, ಎರಡು ಇಂಜಿನಿಯರ್ ಇವಾಗಲೇ ಇದ್ದಾರೆ ಅನ್ಕೊಂಡು.
ಅಲ್ಲ, ಈಗ ಸಮಸ್ಯೆ ಏನ, ಇಂಜಿನಿಯರ್ ಕೇಳಿದ್ರೆ ಆಲ್ರೆಡಿ ಡೆಪ್ಯೂಟಿ ಇದ್ದಾರೆ ಅಂತ ತಿಳ್ಕೊಂಡು.
ಸಂಪೂರ್ಣ.
ಈಗ ಏನಾಗಿದೆ, ಅವರು ಮೇಡಮ್ದು ಅವ್ರದ್ದು ಸಮಸ್ಯೆ ನಮ್ಗೇನ್ ಗೊತ್ತಿಲ್ಲ, ಅಂಕೋಲಾದಿಂದ ಇಲ್ಲಿ ಬರ್ಬೇಕು ಅದು ಗೊತ್ತಿಲ್ಲ. ಅಟ್ಲೀಸ್ಟ್ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಐದರ್ ನೀವು ಅಂಕೋಲಾದಲ್ಲಿ ಉಳಿರಿ, ಇಲ್ಲ ಕಾರವಾರದಲ್ಲಿ ಉಳಿರಿ. ಇಲ್ಲಾಂದ್ರೆ ಇಲ್ಲಿ ಡೆಪ್ಯುಟೇಷನ್ ಕೆಲಸ ಮಾಡ್ಕೊಂಡ್ರೆ ನಾವು ಬೇರೆ ಯಾರಿಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಂಡು M L A D C ಅವ್ರು ಮಾತಾಡ್ಕೊಂಡು ಹಾಕ್ಲಿಕ್ಕೆ ಆಗ್ತದೆ.
ಯಾವ್ದು ಒಂದು ಮಾಡಿ.
ಈ
ಸರ್, ಇದು ಮಾತಾಡ್ತಾ ಹಂಗೇನಿಲ್ಲ ಸರ್, ವಿಷಯ ಇಷ್ಟೇ. ಇಲ್ಲೇ ಜಿಲ್ಲೆಯಲ್ಲಿ ಎಲ್ಲರಿಗೂ ಇಂಜಿನಿಯರ್ ಕೊರತೆನೇ ಇರೋದು ಸರ್. ಇಲ್ಲಿ ಜಿಲ್ಲೆಯಲ್ಲಿ ಇಂಜಿನಿಯರ್ ಕೊರತೆ ಇರೋದ್ರಿಂದ ಒಂದೊಂದು ಯು ಎಲ್ ಬಿ, ಎರಡು ಮೂರು ಯು ಎಲ್ ಬಿಗೆ ಒಬ್ಬೊಬ್ಬರನ್ನ ಇಂಜಿನಿಯರ್ನ ಕವರ್ ಮಾಡ್ಲಿಕ್ಕೆ ಹಿಂಗ್ ಹಾಕ್ತಾ ಇರೋದು ಸರ್.
ಹೌದು, ಗೊತ್ತಾಯ್ತು.
ಹಂಗಾಗಿ ನಮ್ಮಲ್ಲಿನೂ ಏನಾಗಿದೆ ಸರ್, ಈ ಹೆಣ್ಮಗಳನ್ನೇ ಅಲ್ಲಿ ಅಂಕೋಲಾದಲ್ಲಿ ವರ್ಕಿಂಗ್, ನಮ್ಮಲ್ಲಿನೂ ಎರಡು ದಿನ. ನಾನ್ ಬಂದ್ಮೇಲೆ ಏನಾಯ್ತು ಸರ್, ಇದು ವರ್ಕ್ ಯಾವ್ದು ಎಕ್ಸಿಕ್ಯೂಟಿವ್ ಇದ್ದಿದ್ದಿಲ್ಲ, ಇಲ್ಲಿ ಏನು ವರ್ಕ್ ಆಗ್ತಾ ಇದ್ದಿಲ್ಲ. ಅರವಿಂದ್ ಒಬ್ಬನೇ ಬರ್ತಿದ್ದ, ಶನಿವಾರ ಒಂದಿನ ಬಂದು ಹೋಗ್ಬಿಡ್ತಿದ್ದ ಸರ್. ಅದು ಬಿಟ್ರೆ ಸರ್, ಈ ಹೆಣ್ಮಗಳಿಗೇನೆ ಬರೋದು ಹೋಗೋದು ಅಷ್ಟೇ ಸರ್, ಕೆಲಸನೇ ಏನು ಇದ್ದಿದ್ದೆಲ್ಲ ಎಸ್ಟಿಮೇಟ್. ಯಾವಾಗ twenty three twenty four twenty four twenty five ನಾನ್ ಬಂದ ಮೇಲೆ ವರ್ಕ್ ಏನಾಯ್ತು ಸರ್, ಎಕ್ಸಿಕ್ಯೂಟಿವ್ ಹೋಯ್ತು ಸರ್. ಟೆಂಡರ್ನೇ ಫ್ಲೋಟ್ ಆಗಿಲ್ಲ ಅಂತಂದ್ರೆ ಅವ್ರ ವರ್ಕನೇ ಇದ್ದಿದ್ದಿಲ್ಲ ಸರ್. ಈ ಟೆಂಡರ್ ಫ್ಲೋಟ್ ಆದ ತಕ್ಷಣ ಬಂದು ಇವ್ಯಾಲ್ಯೂಯೇಷನ್ ಮಾಡಿಕೊಟ್ಟದಾಯ್ತು ಸರ್. ನಗರೋತ್ಥಾನದನ್ನು ಇವ್ಯಾಲ್ಯೂಯೇಷನ್ಗೆ ಅವಳು ಕೂಡ ಬಂದು ಇಲ್ಲಿ ಹೆಲ್ಪ್ ಮಾಡಿಕೊಟ್ಟು.
ಅವರು ಜನ ಅಲ್ಲಿ ಮಾಡ್ದ ಇಲ್ಲಿ ಮಾಡಿದ್ರೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ. ಅವು ಕಂಡು ಯಾವ ರೀತಿ ಉಂಟು. ಆವಾಗ ನಾವು ಇಂಜಿನಿಯರ್ ಇರಬೇಕಲ್ಲಿ. ನಮ್ದು ಎ ಡಬ್ಲ್ಯೂ ಸರ್ ಆದ್ರು ನಿಮ್ಗೆ ಇವರಿಗೆ ಹೇಳಲಿಕ್ಕೆ ಆಗುದಿಲ್ಲ.
ಯಾಕಂದ್ರೆ ನನ್ನ ವಾರ್ಡ್ನಲ್ಲಿ ಈಗ ಕೆಲಸ ಸ್ಟಾರ್ಟ್ ಉಂಟು, ಆದ್ರೆ ಅಲ್ಲಿ ನಿಲ್ಲಕ್ಕೆ ಒಂದು ಇಂಜಿನಿಯರ್ ಇಲ್ಲ. ನಾವು ನಿಲ್ಬೇಕು, ನಾವು ನಿಂತ್ಕೊಂಡು ಮಾಡ್ಕೊಳ್ಬೇಕು. ಆದ್ರೆ ನಾವು ಏನು ಸರ್ ಸರ್ ನಾವು ಒಂದು ನಿಲ್ತೇವೆ ಅನ್ಕೊಂಡು ಅದು ಅಲ್ಲ, ಅದು ಅದಕ್ಕೆ ನೀವು ಚೆಕಿಂಗ್ ಮಾಡೋದಷ್ಟೇ. ಆ ಕಾರಣದಿಂದ ನಾವು ಹಿಂದೆ ಒಂದು ನಾಲ್ಕು ಜನ ಇಂಜಿನಿಯರ್, ಅಷ್ಟು ಜನ ಬೇಕಾಗಿತ್ತು, ಆದ್ರೆ ನೀವು ತಗೊಂಡಿದ್ದೀರಿ. ಈಗ ಅದರಲ್ಲಿ ಈಗ ಒಬ್ಬರೂ ಇಲ್ಲ. ಈಗ ನಾವು ಸರ್ ಪ್ಲೀಸ್ ನಾ ಹೇಳ್ತಾ ಇದ್ದೇನೆ, ಈಗ ಈ ಟೆಂಪ್ರರಿ ನೀವು ಒಂದು ಎರಡು ತಗೊಳ್ಳಬೇಕು ಸರ್. ಈಗ ಇಷ್ಟೆಲ್ಲ ಲಕ್ಷಗಳು ಕೋಟಿ ಗಟ್ಟಲೆ ಕೆಲಸ ಸ್ಟಾರ್ಟ್ ಉಂಟು. ಈಗ ನೋಡಿ, ಈಗ ನಾಳೆ ಡಿ ಕೆ ನಾಯ್ಕ ಕೆಲಸ ಸ್ಟಾರ್ಟ್ ಮಾಡುವಾಗ ಈಗ ಸಂದೀಪ್ ತಲಗ ಹೇಳಿದ ಹಾಗೆ ಅದು ಮಾಡುವಾಗ ಆಟೋಮೆಟಿಕ್ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಆವಾಗ ನಮ್ಮ ಇಂಜಿನಿಯರ್ ಇದ್ರೆ ಇಂಥ ಪ್ರಾಬ್ಲಮ್ ಆಗುದಿಲ್ಲ. ಆ ಕಾರಣದಿಂದ ನೀವು ನೋಡಿ ಸರ್, ಈಗ ನೀವು ವಾಲ್ಮ್ಯಾನಿಗೆ ಒಂದು ನಾಲ್ಕು ಐದು ಜನರು ತಗೊಳ್ತಾ ಇದ್ದೀರಿ. ಈಗ ಪೌರ ಕಾರ್ಮಿಕ ಏನೋ ಇದನ್ನು ಇದ್ರೆ ಈ ಸಭೆಯಲ್ಲಿ ಉಂಟು. ಆದ್ರಿಂದ ಆದ್ರಿಂದ ನೀವು ಹೇಗೂ ಮಾಡಿ ಒಂದು ಎರಡು ಇಂಜಿನಿಯರ್ ಬೇಕೇ ಬೇಕು ನಮಗೆ ಅಧ್ಯಕ್ಷರೇ, ಇಲ್ಲಾಂದ್ರೆ ಕೆಲಸ ಆಗುದಿಲ್ಲ.
ಈ ಇಂಜಿನಿಯರ್ ವಿಷಯವನ್ನು ನಾನು ಡಿ ಡಿ ಸಿ ಅಲ್ಲಿ ಕೇಳಿದ್ದೆ, ನಮ್ಮಲ್ಲಿ ಒಬ್ಬರು ಇಂಜಿನಿಯರ್ ಡೆಪ್ಯೂಟ್ ಮಾಡಿ ಅಂತ ಹೇಳ್ಕೊಂಡು. ಅವ್ರು ಹೇಳ್ತಾರೆ ಒಂದು ವರ್ಷದ ಹಿಂದೆನೆ ಎರಡು ಇಂಜಿನಿಯರ್ ಡೆಪ್ಯೂಟ್ ಆಗಿದ್ದಾರೆ ಅಂತ ಹೇಳಿ.
ಬಂದಿದ್ದಾರೆ ಸರ್, ಇವತ್ತು ಬಂದಿದ್ದಾರೆ.
ಅಲ್ಲ, ಎರಡು ಒಂದು ವರ್ಷ ಹಿಂದೆ ಕಾರವಾರ ನಗರಸಭೆಗೆ ಎರಡು ಇಂಜಿನಿಯರ್ ಡೆಪ್ಯೂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಯಾರು ಯಾರು ಸರ್? ಅಲ್ಲ, ಅಲ್ಲಿ ಇದ್ದಾರೆ.
ಅವರು ಏನಾಗಿದೆ, ಅವ್ರ ರೆಕಾರ್ಡ್ ಅಲ್ಲಿ ಕಾರವಾರ ನಗರಸಭೆಗೆ ಇಂಜಿನಿಯರ್ ಇದ್ದಾರೆ, ಬಟ್ ಆ ಇಂಜಿನಿಯರ್ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾವ ಸದಸ್ಯರಿಗೂ ಗೊತ್ತಿದ್ರೆ ಹೇಳಿ. ಒಂದು ವರ್ಷದಿಂದ ಮೇಡಮ್ ತಾವು ಇಂಜಿನಿಯರ್ ಹೌದಾ ಹೇಳಿ. ಯಾವ
ನನ್ನ ಹೆಸರು ಶೈಲಜಾ ಅಂತ ಹೇಳಿ, ನಾನು ಅಂಕೋಲ ಪುರಸಭೆಯಿಂದ ಬರ್ತಾ ಇರೋದು. ವಾರದಲ್ಲಿ ಎರಡು ದಿನ ಅಂತ ಡಿ ಸಿ ಮೇಡಮ್ ಹಾಕಿದ್ದಾರೆ.
ಯಾವಾಗಿಂದ ಸೆವೆನ್ ಏಟ್
ನಾವು ಒಂದು ಒಂದು ದಿವಸ ನೋಡಿಲ್ಲ ಇಲ್ಲಿ ನಿಮ್ಗೆ.
ನಾನು ವಾರದಲ್ಲಿ ಎರಡು ದಿನ ಬರ್ತಾ ಇದ್ದೀನಿ. ಬಟ್ ಆದ್ರೆ ನಮ್ಗೆ ಹೋದ ತಿಂಗಳು ಮಾತ್ರ ನಾನು ಒಂದ್ ದಿನ ಬರ್ಲಿಲ್ಲ. ಯಾಕಂದ್ರೆ ನಾನು ಪರ್ಮಿಷನ್ ತಗೊಂಡಿದ್ದೆ ಸರ್.
ಇಲ್ಲ ಮೇಡಮ್, ನೀವು ಕಾರವಾರ ಬರ್ತಾ ಇದ್ದೀರಿ ಅಲ್ಲ, ಇಲ್ಲ ಮುನ್ಸಿಪಾಲ್ಟಿ ಬರ್ತಾ ಇದ್ದೀರಿ? ಅಲ್ಲ, ನೀವು ವಾರ ಬರ್ತೀರಿ ಈಗ, ಓಕೆ.
ಮುನ್ಸಿಪಲ್ಗೆ ಬರ್ತಾ ಇರೋದು ಸರ್,
ಕಾರವಾರ ಬರ್ತಾ ಇದ್ದೀರಾ, ನಮ್ಮ ನಗರಸಭೆ ಬರ್ತಾ ಇದ್ದೀರಿ?
ಮುನ್ಸಿಪಲ್ಗೆ ಬರ್ತಾ ಇರೋದು. ಅಟೆಂಡೆನ್ಸ್ ವಾರದಲ್ಲಿ ಎರಡು ದಿನ.
ಅಲ್ಲ ಮೇಡಮ್, ಈಗ ಕಾರವಾರ ನಗರಸಭೆಯಲ್ಲಿ ಎಷ್ಟು ವಾರ್ಡ್ ಇದೆ ಅಂತ ಆದ್ರೂ ಗೊತ್ತಿದೆ ನಿಮ್ಗೆ?
ತರ್ಟಿ ಫಸ್ಟ್ ಮೂವತ್ತೊಂದು ವಾರ
ಎಷ್ಟು ವಾರ್ಡ್ ಇದೆ ಅಂತ ಯಾವ್ದಾದ್ರು ವಾರ್ಡ್ ಮೆಂಬರಿಗಾದ್ರೂ ಕಾಂಟ್ಯಾಕ್ಟ್ ಆಗಿದ್ರಾ ಏನಾದ್ರೂ ಸಮಸ್ಯೆ?
ನಾನು ಬಂದಾಗ
ಈಗ ತಾವು ಹೇಳ್ತೀರಿ ಎಂಟು ತಿಂಗಳಂದ್ರೆ, ನಾನ್ ಕೇಳಿದ ಮಟ್ಟಿಗೆ ಒಂದ್ ವರ್ಷ ಮೇಲಾಯ್ತು. ಆದ್ರೆ ಯಾರ್ಯಾದ್ರೂ ಮೆಂಬರಿಗೆ ಸದಸ್ಯರಿಗೆ ಕಾಂಟ್ಯಾಕ್ಟ್ ಆಗಿದೆ?
ಬಂದ್ಬಿಟ್ಟು ಚೀಫ್ ಆಫೀಸರ್.
ಸರ್, ಒಂದು ಸಬ್ಮಿಷನ್ ಸರ್.
ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಉಪಾಧ್ಯಕ್ಷೆ ಪ್ರೀತಿ ಜೋಶಿ, ಚೇರ್ಮನ್ ಮಾಲಾ ಹುಲಸ್ಬಾರ್ ಇದ್ದರು. Canara plus news, Karwar.